ನಾಲ್ಕು ಸಾವಿರ ಮಹಿಳೆಯರಿಗೆ ವಸ್ತ್ರದಾನ, ಐದು ಸಾವಿರ ಮಂದಿಗೆ ಅನ್ನದಾನ, ಹಲವಾರು ಅನಾಥಾಶ್ರಮಗಳಿಗೆ ಆರ್ಥಿಕ ನೆರವು, ಔಷಧಿ ವೆಚ್ಚ, ವೈದ್ಯಕೀಯ ವೆಚ್ಚ ಸೇರಿದಂತೆ ದಿನಸಿ ಪಡಿತರ ವಿತರಿಸಿ ಸಮಾಜಮುಖಿಯಾಗಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಿಸಿದ ಮಾಜಿ ಸಚಿವರಾದ ಎಂ ಟಿ ಬಿ ನಾಗರಾಜ್ರವರು. ಎರಡು ಬಾರಿ ಶಾಸಕರಾಗಿ, ಎರಡು ಬಾರಿ ಮಂತ್ರಿಯಾಗಿ ಸೇವೆ ಸಲ್ಲಿಸಿರುವ ಮಾಜಿ ಸಚಿವರಾದ ಎಂ ಟಿ ಬಿ ನಾಗರಾಜ್ ಅವರು ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ತಮ್ಮ ನಿವಾಸದ ಬಳಿ ನಾಲ್ಕು ಸಾವಿರ ಮಂದಿಗೆ ವಸ್ತ್ರದಾನ, ಐದು ಸಾವಿರ ಮಂದಿಗೆ ಅನ್ನದಾನವನ್ನು ಮಾಡಿದ್ದು ಅಲ್ಲದೆ ಹಲವಾರು ಅನಾಥಾಶ್ರಮಗಳಿಗೆ ಪ್ರತಿ ತಿಂಗಳು ನಿರಂತರವಾಗಿ ಎಲ್ಲ ವೆಚ್ಚವನ್ನು ಭರಿಸುತ್ತಾ ಬಂದಿದ್ದು ಸಮಾಜಮುಖಿಯಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು ಬೃಹತ್ ಹೂಮಾಲೆಯನ್ನು ಹಾಕಿ ಮೂಸಂಬಿ ಹಾರವನ್ನು ಹಾಕುವ ಜೊತೆಗೆ ಕೇಕನ್ನು ಕತ್ತರಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೆ. ಇನ್ನು ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂ ಟಿ ಬಿ ನಾಗರಾಜ್ ಅವರು ರಾಜಕೀಯ ನಿವೃತ್ತಿಯನ್ನು ಘೋಷಿಸಿ, ನಾವು ಮತ್ತೆ ನಮ್ಮ ಕುಟುಂಬದವರು ನಿರಂತರವಾಗಿ ಜನಸೇವೆ, ಬಡವರ ಸೇವೆ, ಅನಾಥರ ಸೇವೆಯನ್ನು ಮಾಡುತ್ತೇವೆ, ಹಾಗೆ ನಮಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಭಗವಂತ ಕರುಣಿಸಲಿ ಎಂದು ಹುಟ್ಟುಹಬ್ಬದಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಎಂ ಟಿ ಬಿ ನಾಗರಾಜ್ ಅವರು, ಶ್ರೀಮತಿ ಶಾಂತಮ್ಮ ಎಂ ಟಿ ಬಿ ನಾಗರಾಜ್ ಅವರು, ಎಂ ಟಿ ಬಿ ರಾಜೇಶ್ ಅವರು ಸೇರಿದಂತೆ ಅವರ ಕುಟುಂಬದವರೇ ಸ್ವತಃ ನಿಂತು ವಸ್ತ್ರದಾನ, ಅನ್ನದಾನ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತೀಗಾಗಲೇ ನಮ್ಮ ಮುನ್ರಾಜರು ಮುನ್ರಾಜವರು ಅವರು ಕೂಡ ನಿರಾಶ್ರಿತರ ಆಶ್ರಮದ ಅಧ್ಯಕ್ಷರಾಗಿ ಬಹಳ ವರ್ಷಗಳಿಂದ ಈ ಬಡವರ ಸೇವೆ ಮಾಡ್ತಾ ಇರ್ತಕ್ಕಂಥವ್ರು. ಅವ್ರ ಜೊತೆಯಲ್ಲಿ ಇನ್ನೂ ಕೂಡ ಮೂರು ನಾಲ್ಕು ಬೆಳಕು ದೀಪ, ವಿಶ್ವಮಾನವ, ಸಿದ್ದೇಶ್ವರ ಆಶ್ರಮ ಇವರೆಲ್ಲರೂ ಕೂಡ ಜೊತೆಯಲ್ಲಿ ಇವತ್ತು ನಮಗೆ ಈ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ನಮ್ಮ ಜೊತೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಕೂಡ ನಮ್ಮ ಜೊತೆಯಲ್ಲಿ ಅವರು ಕೂಡ ಹಂಚಿಕೊಂಡಿದ್ದಾರೆ.
ವಿಶ್ವಮಾನವ, ಸಿದ್ದೇಶ್ವರ ಆಶ್ರಮ. ಹೌದು. Thank you, thank you sir.
ಬಂಧುಗಳ, ಇಷ್ಟೇ, ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಚರಣೆ ಮಾಡಿದ್ದೀವಿ. ಇಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೆ ಅವ್ರಿಗೆ ತಿಂಡಿ ವ್ಯವಸ್ಥೆ ಇರ್ಬೋದು ಮತ್ತು ವಸ್ತ್ರದಾನ ವ್ಯವಸ್ಥೆ ಇರ್ಬೋದು, ಬಂದಂಥ ನಾಲ್ಕು ಸಾವಿರ ಐದು ಸಾವಿರ ಜನರಿಗೆ ಇವೆಲ್ಲವೂ ಕೂಡ ಮಾಡಿದ್ದೇವೆ. ನಾವಿಷ್ಟೇ ದೇವರಲ್ಲಿ ಪ್ರಾರ್ಥನೆ ಮಾಡೋದು, ನಿರಂತರವಾಗಿ ನಮ್ಮ ನಮ್ಮ ಕುಟುಂಬದ ನಮ್ಮ ಕುಟುಂಬದ ಸದಸ್ಯರಿಗೆ ಎಲ್ಲರೂ ಕೂಡ ಈ ಬಡವರ ಸೇವೆ, ನೊಂದವರ ಸೇವೆ ಮಾಡೋಂಥ ಒಂದು ಅವಕಾಶಗಳು ಆ ದೇವರು ಮಂಜುನಾಥ ಸ್ವಾಮಿ ಕಲ್ಪಿಸಿಕೊಡಲಿ. ಆರೋಗ್ಯ ಭಾಗ್ಯ ಒಂದು ಕೊಟ್ಟರೆ ನಮ್ಮ ಜೀವನ ಪೂರ್ತಿ ನಾವು ಕೂಡ ಈ ನಿರಂತರವಾಗಿ ಬಡವರ ಸೇವೆ ಮಾಡಬೇಕೇ ಅನ್ನೋದೇ ನಮ್ಮ ಆಸೆ. ನಾವೆಲ್ಲ ನೋಡಿ ಬಂದಿದ್ದೀವಿ, ವ್ಯಾಪಾರ ಮಾಡಿದ್ದೀವಿ, ರಾಜಕೀಯ ಮಾಡಿದ್ದೀವಿ, ಎಲ್ಲದರಲ್ಲಿ ನಾನು ಸೇವೆ ಮಾಡಿಕೊಂಡೇ ಬಂದಿದ್ದೀನಿ. ಇವತ್ತು ಕೂಡ ನಾನು ರಾಜಕೀಯದಿಂದ ನಿವೃತ್ತಿ ಆದರೂ ಕೂಡ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಈ ನೊಂದವರ ಸೇವೆ, ಬಡವರ ಸೇವೆ, ನಿರಾಶ್ರಿತ ಸೇವೆ, ವೃದ್ಧಾಶ್ರಮಗಳ ಸೇವೆ ಮಾಡಲಿಕ್ಕೆ ನಾನು ನಿರಂತರವಾಗಿ ಆ ಮಂಜುನಾಥ ಸ್ವಾಮಿ ಅನುಗ್ರಹ, ನಮ್ಮ ತಂದೆ ತಾಯಿಯವರ ಆಶೀರ್ವಾದ, ಸಾರ್ವಜನಿಕರ ಆಶೀರ್ವಾದ, ನಮ್ಮ ಅಭಿಮಾನಿಗಳ ಸಾತ್ರ ಆಶೀರ್ವಾದ, ಎಲ್ಲರ ಆಶೀರ್ವಾದದಿಂದ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ಎಲ್ರಿಗೂ ಆಯುರ ಆರೋಗ್ಯ ಸಕಲ ಸಂಪತ್ತುಗಳನ್ನು ಕೊಟ್ಟು ಅವ್ರ ಇಷ್ಟಾರ್ಥ ಸಿದ್ಧಿ ಮಾಡಲಿ ಅಂತೇಳಿ ಮಂಜುನಾಥ ಸ್ವಾಮಿ ದೇವರಲ್ಲಿ.
ಪ್ರಾರ್ಥನೆ ಮಾಡ್ತೀವಿ.
ಬೆಂಗಳೂರಿನಲ್ಲಿ ವಿಶೇಷ ಚೇತನರ ವಸತಿ ಗೃಹವನ್ನು ನಡೆಸುತ್ತಿರುವ ಮುನಿರಾಜರವರು ಮಾತನಾಡಿ, ಎಂಟಿಬಿ ನಾಗರಾಜ್ ಅವರು ಕಳೆದ ಎರಡು ವರ್ಷಗಳಿಂದ ಎಲೆಮರೆ ಕಾಯಿಯಂತೆ ನಮ್ಮ ಸಂಸ್ಥೆ ಅಲ್ಲದೆ ಹತ್ತಾರು ಆಶ್ರಮಗಳಿಗೆ ಪ್ರತಿ ತಿಂಗಳಿನ ನಿರ್ವಹಣಾ ವೆಚ್ಚ, ಔಷಧಿ ವೆಚ್ಚ, ಹಾಗೆ ವೈದ್ಯಕೀಯ ವೆಚ್ಚ, ವಸ್ತ್ರಗಳು ಸೇರಿದಂತೆ ದಿನಸಿ ಪಡಿತರ ಇತ್ಯಾದಿಗಳನ್ನು ನೆರವು ನೀಡುತ್ತಿದ್ದು, ಅವರಿಗೂ ಅವರ ಕುಟುಂಬದವರಿಗೂ ಕೂಡ ಎಲ್ಲ ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು, ಅಂಧಾಶ್ರಮಗಳ ನಾವು ಋಣಿಯಾಗಿರುತ್ತೇವೆ. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯವನ್ನು ನೀಡಿ ಜನಸೇವೆ, ಬಡವರ ಸೇವೆ ಮಾಡುವ ಶಕ್ತಿಯನ್ನು ಕರುಣಿಸಲಿ ಎಂದು ತಿಳಿಸಿದ್ದಾರೆ.
ನಮಸ್ಕಾರ, ನಾನು ಮುನಿರಾಜ್ ಅಂತೇಳಿ. ನಾವು ಕೂಡ ದೃಷ್ಟಿದೋಷ ಉಳ್ಳಂಥವ್ರು. ನಮ್ಮದು ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ ಪುಣ್ಯಾಶ್ರಮ ಅಂತೇಳಿ ಒಂದು ಐವತ್ತು ಮಕ್ಕಳು ವಿಶೇಷ ಚೇತನ ಮಕ್ಕಳಿದ್ದಾರೆ. ನಾವಿವತ್ತು M T B Nagaraj sir ಅವರ ಹುಟ್ಟುಹಬ್ಬಕ್ಕೆ ಇವತ್ತೊಂದು ದಿನ ನಾವು ಎಲ್ಲ ಬಂದಿದ್ದೀವಿ, ಎಲ್ಲ ಹಲವಾರು ಆಶ್ರಮಗಳಿಂದ. ಇವರು ಬಡವರ ಬಂಧು, ಧೀಮಂತ ನಾಯಕ, ಕರ್ನಾಟಕದ ಕಣ್ಮಣಿ, ಹಾಗೆ ಹಲವಾರು ಜನರಿಗೆ ನೊಂದಿರುವಂಥವ್ರಿಗೆ ಸಹಾಯವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಯಾಕೆಂದರೆ ಹಲವಾರು ಆಶ್ರಮಗಳಿಗೆ ಪ್ರತಿ ತಿಂಗಳು ಕೂಡ ದಿನಸಿ ಸಾಮಗ್ರಿಗಳು ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ, ಈ ಥರ ವಿಶೇಷವಾಗಿ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸೇವೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಕೂಡ ಐದು ಸಾವಿರ ಜನಕ್ಕೆ ಬಿರಿಯಾನಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅವರು ಹುಟ್ಟುಹಬ್ಬದ ಅಂಗವಾಗಿ. ಹಾಗೆ ನಾಲ್ಕು ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳಿಗೆ ವಸ್ತ್ರದಾನವನ್ನು ಮಾಡಿದ್ದಾರೆ. ವಸ್ತ್ರದಾನ ಶ್ರೇಷ್ಠದಾನ, ಅನ್ನದಾನ ಮಹಾದಾನ ಅಂತ ಹೇಳ್ತೇವೆ, ಅದನ್ನು ಮಾಡ್ತಾ ಇದ್ದಾರೆ. ಭಗವಂತ ಅವರಿಗೆ ದೀರ್ಘ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಮತ್ತಷ್ಟು ನೊಂದವರಿಗೆ, ನಿರಾಶ್ರಿತರಿಗೆ, ಆ ಎಲ್ಲ ಕುಟುಂಬಕ್ಕೆ, ಅವರ ಸ್ನೇಹಿತರಿಗೆ ಎಲ್ರಿಗೂ ಕೂಡ ದೀರ್ಘ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಮತ್ತಷ್ಟು ಲಕ್ಷಾಂತರ ಈಗ ಆಲ್ರೆಡಿ ಭಕ್ತರು, ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿರುವಂಥವ್ರು. ಯಾಕೆಂದ್ರೆ ಯಾರೊಬ್ರು ಹಸಿವು ಅಂತ ಹೇಳಿ ಬಂದ್ರೆ ಅವ್ರಿಗೆ ಯಾರಿಗೂ ವಾಪಸ್ ಕಳ್ಸಲ್ಲ, ನೋವು ಅಂತ ಬಂದ್ರೆ ಯಾರನ್ನೂ ವಾಪಸ್ ಕಳ್ಸಿದ್ ನೋಡೇ ಇಲ್ಲ ನಾವು. ನಾನು ಕೂಡ ನನಗೆ ಆಶ್ರಮಕ್ಕೆ ನಿರಂತರವಾಗಿ ಎರಡು ವರ್ಷದಿಂದ ಪ್ರತಿ ತಿಂಗಳು ಕೂಡ ಸಹಾಯ ಮಾಡ್ತಾ ಇದ್ದಾರೆ. ಔಷಧಿ ಆಗಿರ್ಬೋದು, ಡೈಪರ್ಸು, ಪ್ಯಾಂಪರ್ಸು, ಫುಡ್ಡು, ಮೆಡಿಸಿನ್ಸ್ ಎಲ್ಲವನ್ನು ಸಹಾಯವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಅದೇ ರೀತಿಯಲ್ಲಿ ಕೊಟ್ಟಿದ್ದಾರೆ, ಮತ್ತಷ್ಟು ಕೊಡಲಿ, ಮತ್ತಷ್ಟು ಈ ಸಮಾಜದಲ್ಲಿ ನೊಂದವರಿಗೆ ಆ ಸಹಾಯವನ್ನು ಮಾಡುವಂಥ ಶಕ್ತಿ ಇಡೀ ಕುಟುಂಬಸ್ಥರಿಗೆ ಆಶೀರ್ವದಿಸಲಿ ಅಂತೇಳಿ ಆ ಭಗವಂತನಲ್ಲಿ ನಾಡಿನ ಪರವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ದೇನೆ.